ದಾವಣಗೆರೆಗೆ ಬಂದು ರೀಚ್ ಆಗಿದ್ದೀವಿ ಇವಾಗ ನಾವು. ವಿಶ್ವಮಾನವ ಟ್ರೈನಲ್ಲಿ ಬರ್ತಾ ಇರಬೇಕಾದ್ರೆ ಅಲ್ಲೆಂಥ ಯಶವಂತಪುರದಲ್ಲಿ ಎಂಥ ಡಿಸ್ಪ್ಲೇ ಇರಲ್ಲ, D1 D2 D3 ಅಂತ. ರಿಸರ್ವೇಷನ್ ಮಾಡಿದವ್ರ ಪರದಾಟ ಯಾಕೆ ಹೇಳ್ತೀರಾ. ನೋಡಿ ನಮ್ಮ ದಾವಣಗೆರೆ ಸೂಪರಾಗಿದೆ, ಎಲ್ಲ ಡಿಸ್ಪ್ಲೇನೂ ಇರುತ್ತೆ, ಕ್ಲೀನಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ.
ನಮಸ್ಕಾರ ಎಲ್ರಿಗೂ. ದಾವಣಗೆರೆ ಇದು ಕರ್ನಾಟಕದ ಮಧ್ಯಭಾಗದಲ್ಲಿರುವಂತಹ ಒಂದು ಜಿಲ್ಲೆಯಾಗಿದೆ. ಇದು ಮೊದಲು ನಮಗೆ ಚಿತ್ರದುರ್ಗ ಜಿಲ್ಲೆಗೆ ಸೇರಲ್ಪಟ್ಟಿತ್ತು ತಾಲೂಕಾಗಿ. ಆದರೆ JH Patel ಅವರು ಇದನ್ನು ಜಿಲ್ಲೆಯಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚನ್ನಗಿರಿ ವಿರೂಪಾಕ್ಷಪ್ಪ ಗಡಿಯಾರ ಕಂಬ. ಇದು 1910ರಲ್ಲಿ ಕ್ವೀನ್ ವಿಕ್ಟೋರಿಯಾ ಅವರಿಗೆ ಡೆಡಿಕೇಟೆಡ್ ಆಗಿ ಇದನ್ನು ಬಿಲ್ಟ್ ಮಾಡಿರ್ತಾರೆ, ಇದನ್ನು ಕಟ್ಟಿರ್ತಾರೆ. ನಾವು ಆ್ಯಕ್ಚುಲಿ ಅಲ್ಲಿ ಚಿಕ್ಕವರಿದ್ದಾಗ ಪ್ರತಿ ಒಂದು ಗಂಟೆಗೂ ಕೂಡ ಇದು ಗಂಟೆ ಬಾರಿಸ್ತಾ ಇತ್ತು. ಅಂದರೆ 1 ಗಂಟೆ ಅಂದರೆ 1, 2 ಗಂಟೆ ಅಂದರೆ 2, 3 ಗಂಟೆ ಅಂದರೆ 3, ಆ ಥರ ಇಡೀ ಒಂದು ಸ್ವಲ್ಪ ಕಿಲೋಮೀಟ್ರ್ ಕೇಳೋ ಒಂದು ಡಿಸ್ಟೆನ್ಸಿಗೆ ಇದು ಗಂಟೆ ಬಾರಿಸ್ತಾ ಇತ್ತು. ಅದರಿಂದನೇ ನಮಗೆ ದೂರ ಯಾರಾದರೂ ಇದ್ದರೆ ಇಲ್ಲ ಸರೌಂಡಿಂಗ್ ಯಾರಾದರೂ ಇದ್ದರೆ ಗೊತ್ತಾಗ್ಬಿಡ್ತಿತ್ತು, ಓಕೆ ಎಷ್ಟು ಗಂಟೆ ಆಗಿದೆ ಅಂತ. ಇದು ತುಂಬಾ ಚೆನ್ನಾಗಿ ಬಿಲ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಹೈಟ್ ಇದೆ ಇದು. ಇಲ್ಲಿ ಜವಳಿ ವ್ಯಾಪಾರ ತುಂಬ ಸುಪ್ರಸಿದ್ಧವಾದಂತಹ ಒಂದು ವ್ಯಾಪಾರ ಆಗಿದೆ. ಕಾಟನ್ ಮಿಲ್ಸ್ ಎಲ್ಲ ಇತ್ತು ಮುಂಚೆ, ಇವಾಗ ಅದೆಲ್ಲ ಸ್ಟಾಪ್ ಆಗಿದೆ. ಇದೇ ನೋಡ್ತಾ ಇರ್ಬೋದು ಗಡಿಯಾರ ಕಂಬ ಸರ್ಕಲ್ ಬೆಳಗಿನ ಟೈಮಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ. ಅಲ್ಲಿ ಬೆಣ್ಣೆ ದೋಸೆ ಕೂಡ ತುಂಬಾ ಒಂದು ಸುಪ್ರಸಿದ್ಧ ಆಹಾರ ಪದಾರ್ಥ ಆಗಿರುತ್ತೆ. ನಾವು ಹೋಗಿದ್ದ ಟೈಮು ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಹೋಗಿದ್ದು. ಹಾಗಾಗಿ ನೀವು ಮಾರ್ಕೆಟ್ ನೋಡ್ತಾ ಇರ್ಬೋದು, ಆ ಗಡಿಯಾರ ಕಂಬದ ಸರ್ಕಲಲ್ಲಿ ಮಾರ್ಕೆಟ್ ನೋಡ್ತಾ ಇರ್ಬೋದು, ತುಂಬಾ ರಶ್ ಇತ್ತು. ಇಲ್ಲಿ ಸುಮಾರು ಹಳೇ ಒಂದು ಟೈಮಲ್ಲಿರುವಂತಹ ಅಂಗಡಿಗಳೆಲ್ಲ ಇನ್ನೂ ಹಾಗೆ ಇದ್ದಾವೆ. ಅದೇ ರೀತಿ ಕ್ವಾಲಿಟಿ ಫುಡ್ಡನ್ನು ಅಲ್ಲಿ ಸರ್ವ್ ಮಾಡ್ತಾರೆ ಇವಾಗಲೂ ಕೂಡ. ಇಲ್ಲಿ ನೋಡಿ ಗಣೇಶನ ಫ್ಲೆಕ್ಸು ರಾರಾಜಿಸ್ಕೊಂಡು ನಿಂತ್ಕೊಂಡಿದೆ. ಇಲ್ಲಿ ಡೈಲಿ ನಿಮಗೆ ಪ್ರತಿನಿತ್ಯ ಈ ಥರ ತರಕಾರಿ, ಹಣ್ಣು, ಹೂವು ಎಲ್ಲ ಸಿಗುತ್ತೆ. ಇದು ಸಂಜೆ ಹೊತ್ತಲ್ಲಿ ಮಾರ್ಕೆಟ್ ಏರಿಯಾ. ಈ ಕಡೆ ಹಳೆ ಮಾರ್ಕೆಟ್ ಅಂತ ಏನು ಕರೀತಾರೆ, ಈ ಥರ ನೋಡಿ ತುಂಬಾ ಕಾಂಪ್ಲೆಕ್ಸಸ್ ಎಲ್ಲ ಇರುತ್ತೆ. ಇದು ಅಷ್ಟೇ ಜನನಿಬಿಡ ಒಂದು ಪ್ರದೇಶ ಆಗಿರುತ್ತೆ ಯಾವಾಗ್ಲೂ. ನೀವು ಯಾವಾಗಲೇ ಹೋಗಿ ಇದೇ ಥರ ಜಗಮಗ ಅಂತಲೇ ಇರುತ್ತೆ ಇಲ್ಲಿನ ರಸ್ತೆಗಳೆಲ್ಲ.
ನಮಗೆ ಅಚ್ಚ ಖಾರದ ಪುಡಿ ಬೇಕಾಗಿತ್ತು. ಹಾಗಾಗಿ ನಾವು ಪ್ರತಿ ಸಲ ಹೋಗೋ ಅಂಗಡಿಗೆ ಇವಾಗಲೂ ಹೋದ್ವಿ. ಅಲ್ಲಿ ನೋಡಿ, ತುಂಬಾ ಡಿಫ್ರೆಂಟ್ ವೆರೈಟೀಸ್ ನಿಮಗೇನು ಸಿಗುತ್ತೆ. ಆ ಒಂದು ಮೆಣಸಿನ್ಕಾಯಿ ಬ್ಯಾಡಗಿಯಿಂದ ಅವರು ತರಿಸಿರ್ತಾರೆ. ಅವರೇ ಒಂದು ಮಷೀನಿಗೆಲ್ಲ ಹಾಕಿಸಿ ಕುಟ್ಟಿ ರೆಡಿ ಮಾಡಿ, ತುಂಬ ಖಾರ ಇರೋದೊಂದು, ಸ್ವಲ್ಪ ಮೀಡಿಯಮ್ ಖಾರ ಇರೋದೊಂದು, ಈ ಥರ ಅವ್ರ ಹತ್ರ ನಿಮಗೆ ಸಿಗುತ್ತೆ. ಬಟ್ ಚೆನ್ನಾಗಿರುತ್ತೆ ಖಾರದ ಪುಡಿ ಎಲ್ಲ, ತುಂಬಾ ಒಳ್ಳೆ ಕ್ವಾಲಿಟಿ ಕೂಡ ಇರುತ್ತೆ ಅಲ್ಲಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು, ಬೆಂಗಳೂರಲ್ಲಿ ವಿ ವಿ ಪುರಂ ಅಂತ ಏನು ಕರಿತೀವಿ, ಇದು ನಮ್ಮ ದಾವಣಗೆರೆಯಲ್ಲಿ ಗಡಿಯಾರ ಕಂಬದ ಸರ್ಕಲಲ್ಲಿ ಎವ್ರಿ ಡೇ ಪ್ರತಿದಿನ ಕೂಡ ನಿಮಗೆ ಶಾವಿಗೆ ಅಲ್ಲಿ ತುಂಬಾ ಫೇಮಸ್ಸು. ಶಾವಿಗೆ, ಇಡ್ಲಿ, ವಡ, ಮೆಣಸಿನ್ಕಾಯಿ, ಗಿರ್ಮಿಟ್ಟು, ಮಸಾಲ ಮಂಡಕ್ಕಿ, ಈ ಥರ ಚಿಕ್ಕ ಚಿಕ್ಕ ಅಂಗಡಿಯಲ್ಲಿ ಸರ್ಕಲಲ್ಲಿ ಇಟ್ಕೊಂಡಿರ್ತಾರೆ ಅವರು. ಪಡ್ಡಿರುತ್ತೆ, ನೂಡಲ್ಸು, ದೋಸೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಶಾವಿಗೆ, ಇದು ಶಾವಿಗೆ ಚಟ್ನಿ ಕೊಡ್ತಾರೆ, ಬಿಸಿ ಬಿಸಿ ವಡ, ಇಡ್ಲಿ. ಇದನ್ನು ಅಷ್ಟೇ, ನೀವು ಎಷ್ಟೊತ್ತಲ್ಲಿ ಹೋದ್ರೂ ಈ ಅಂಗಡಿಗಳು ಆಲ್ಮೋಸ್ಟ್ ಒಂದು 12 ಗಂಟೆ ತನಕನೂ ನಿಮಗೆ ಸಿಗುತ್ತೆ ಇಲ್ಲಿ. ನಾವಲ್ಲಿ ಬಿಸಿ ಬಿಸಿಯಾಗಿ ಆಗ್ತಾ ಇತ್ತಲ್ವ, ಹಾಗಾಗಿ ಮಸಾಲ ಇಡ್ಲಿ ತೊಗೊಂಡ್ವಿ. ಮಸಾಲ ಇಡ್ಲಿ ಬೆಣ್ಣೆ ಹಾಕ್ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ನೋಡಿ, ನಮ್ಮನೆ ರೋಡಲ್ಲಿ ಈ ಥರ ಗಣೇಶನ ಕೂರಿಸಿದ್ರು. ಫುಲ್ಲು ರೋಡೇ ಅವರು ಸಖತ್ತಾಗಿ ಡೆಕೋರೇಟ್ ಮಾಡಿದರು. ಆಮೇಲೆ ಹಬ್ಬ ಅಂದರೆ ಮಕ್ಕಳು, ಮನೆ ತುಂಬ ಮಕ್ಕಳಿದ್ರೇ ಚಂದ ಅಲ್ವಾ? ಅವ್ರ ಜೊತೆ ಎಲ್ಲ ಡಾನ್ಸು, ಮಸ್ತಿ ಎಲ್ಲ ಮಾಡಿ, ರೀಲ್ಸ್ ಎಲ್ಲ ಮಾಡಿಕೊಂಡು ತುಂಬಾ ಎಂಜಾಯ್ ಕೂಡ ಮಾಡಿದೆ ನಾನು ಕೂಡ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.